ನಮಸ್ಕಾರ ಎಲ್ರಿಗೂ. ನಾವು ಹೇಗೆ ನಮ್ಮ ಕ್ವಾರ್ಟರಲ್ಲಿ ಕೃಷ್ಣ ಜನ್ಮಾಷ್ಟಮಿನ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ನೀವೀಗ ನೋಡ್ತಾ ಇದ್ದೋ ಥರ ಅಂದ್ಕೋಬೇಡಿ, ಎಷ್ಟು ನೀಟಾಗಿ ರೆಡಿ ಆಗ್ತಿದ್ದಾರೆ ಅಂತ ಹೇಳಿ. ಇವರು ಅಷ್ಟು ರೆಡಿ ಮಾಡೋದು ನನ್ನ ಮಗಳು ತುಂಬಾ ಕಷ್ಟ. ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ನಮ್ಮ ಪಕ್ಕದ ಮನೆ ಹುಡುಗಿ ರೆಡಿಯಾಗಿ ಬಂದು ಕೂತಿದ್ರು. ಅವ್ರನ್ನ ನೋಡಿ ಎಕ್ಸೈಟ್ಮೆಂಟಲ್ಲಿ ನಾನು ರೆಡಿ ಆಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ತೋರಿಸಿ ನೋಡಿ ರಾಧಾ ಹೇಗೆ ರೆಡಿಯಾಗಿ ಬಂದಿದ್ದಾರೆ ನಮ್ಮ ರಾಧಾ. ನಾನು ಮೊದಲೇ ಇವರಿಗೆ ನನ್ನ ಮಗಳಿಗೆ ಡ್ರೆಸ್ಸನ್ನು ಹಾಕಿ ಇಟ್ಟಿದ್ದೆ. ಇದನ್ನು ನಾವು ರೆಡಿಮೇಟೇ ತೊಗೊಬಂದಿದ್ವಿ. ಹಾಗೆ ಸಿಂಪಲಾಗಿ ಇವ್ರನ್ನ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಮಕ್ಕಳು ರೆಡಿ ಮಾಡೋದು ತುಂಬಾ ಕಷ್ಟ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಹೋಗ್ತಾ ಇರ್ತಾರೆ, ಒಂದು ಜಾಗ ಕೂತ್ಕೊಳ್ಳೋದು ಇಲ್ಲ. ಈ ಮಾಲೆನೂ ಕೂಡ ಡ್ರೆಸ್ ತೊಗೊಂಬಂದಿರಲ್ಲ, ಅಲ್ಲೇ ತೊಗೊಂಬಂದಿದ್ರು. ಮೂರು ಮೂರು ಮಾಲೆ ತೊಗೊಂಬಂದಿದ್ರು ನಮ್ಮ ಮನೆಯವರು. ಇದನ್ನು ಹಾಕೊಳ್ಳೋದೇ ಒಂಥರ ಖುಷಿ. ಅವ್ರ ಅಕ್ಕ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ದೀದಿ ಹಾಕಿದ್ದಾರೆ, ಅಮ್ಮ ನನಗೂ ಹಾಕಿ ಹಾಕಿ ಅಂತ ಕೇಳಿ ಹಾಕಿಸ್ಕೊತಾ ಇದ್ರು. ಮತ್ತು ಇದಕ್ಕೆ ಒಂದು ಕಿರೀಟ ಕೊಟ್ಟಿದ್ರು. ಕಿರೀಟದಲ್ಲಿ ನವಿಲುಗರಿ ಇರಲಿಲ್ಲ, ನನಗೆ ಇಲ್ಲಿ ನವಿಲುಗರಿ ಸಿಕ್ಕಿತ್ತು. ಅದನ್ನೇ ಕಟ್ ಮಾಡಿಬಿಟ್ಟು ಅದು ಆ ಕಡೆ ಈ ಕಡೆ ಅಲ್ಗಾಡ್ದಂಗಿರಲಿ ಅಂತ ಹೇಳ್ಬಿಟ್ಟು ಸೂಜಿ ನೂಲಿಂದ ಅದನ್ನು ಫಿಕ್ಸ್ ಮಾಡಿದ್ದೆ. ಮತ್ತು ಅದು ಚುಚ್ಚುತ್ತೇನೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಟ್ಟೆ ತಗೊಂಡು ಅದನ್ನು ಫಿಕ್ಸ್ ಮಾಡಿ ನೀಟಾಗಿ ಹೊಲ್ದಿದ್ದೆ. ಅದು ಯಾವ ಕಡೆ ಹೋದರೂ ಆ ಕಡೆ ಈ ಕಡೆ ಅಲ್ಗಾಡ್ತಿರಲಿಲ್ಲ, ಅಷ್ಟು ನೀಟಾಗಿ ಫಿಕ್ಸಾಗಿ ಕೂತಿತ್ತು. ಅದು ನನ್ನ ಮಗಳಿಗೆ ಕಟ್ಟಿ ಅಷ್ಟೇ ನೀಟಾಗಿ ಕೂತಿತ್ತು ಲಾಸ್ಟ್ವರೆಗೆ. ಆಮೇಲೆ ಲಾಸ್ಟಿಗೆ ಕಿತ್ತು ಹೋಗ್ಬಿಡ್ತು ಅದು ಎಲ್ಲವ. ನೋಡ್ಬೋದು ನನ್ನ ಮುದ್ದು ಪುಟ್ಟ ಕೃಷ್ಣ ಹೇಗೆ ರೆಡಿಯಾಗಿ ಖುಷಿಯಾಗಿ ಓಡಾಡ್ಕೊಂಡಿದ್ರು. ಮತ್ತು ಇದೆಲ್ಲ ಆದಮೇಲೆ ನಾವು ಈಗೆಲ್ಲ ರೆಡಿ ಆಯಿತು, ರೆಡಿಯಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ಇದೇ ನಮ್ಮ ಕ್ವಾರ್ಟರ್ಸಲ್ಲಿರುವಂಥ ಒಂದು ಮಂದಿರ. ಒಂದು ಮಂದಿರದಲ್ಲಿ ಎಲ್ಲ ದೇವರು ಕೂಡ ಇದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ. ಬೇರೆ ದಿನ ನೋಡೋದಕ್ಕಿಂತ ಇವತ್ತಿನ ದಿನ ನೋಡೋದಕ್ಕೆ ತುಂಬ ಸ್ಪೆಷಲ್ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲೆಲ್ಲ ಮಕ್ಕಳೆಲ್ಲ ರೆಡಿಯಾಗಿ ಬಂದಿದ್ರು, ಎಲ್ಲ ಫೋಟೋ ಎಲ್ಲ ತಗೋತಾ ಇದ್ರು ಮುಂದೆ. ಮತ್ತು ಒಳಗೂ ಕೂಡ ಅಷ್ಟೇ ಎಲ್ಲರೂ ರೆಡಿಯಾಗಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ರು. ಇವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಎಂಟ್ರೆನ್ಸ್ ಕಾಣ್ತಿದ್ದೀರಾ, ಅದು ಒಂದು ದೇವಸ್ಥಾನ, ಅಲ್ಲಿ ಒಳಗೆ ದೇವರೆಲ್ಲ ಇದ್ದಾರೆ. ಇಲ್ಲಿ ನೋಡ್ಬೋದು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಅವರಿಗೊಂಥರ ಎಲ್ಲರೂ ಒಟ್ಟಿಗೆ ಎಲ್ಲರೂ ಇದ್ದಾರಲ್ಲ, ಒಂಥರ ಎಲ್ಲರೂ ಸಿಕ್ಕಿರು ಅಂತ ಹೇಳೋದು ಅದೇ ಥರ ಒಂದು ಖುಷಿ ಅವ್ರಿಗೆಲ್ಲ.
ಮತ್ತು ಇಲ್ಲಿ ಪುಟ್ಟದಾಗಿ ಒಂದು ಇದ್ರ ಥರ ಮಂಟಪ ಥರ ಇದೆ. ಇಲ್ಲಿ ಶಿವ ಮತ್ತು ಶಿವಲಿಂಗ ಮತ್ತು ಗಣಪತಿ ಇದೆ. ಮತ್ತು ಅದು ಬ್ರಹ್ಮನೋ ಮತ್ತು ವಿಷ್ಣುನೋ ಏನೋ ಗೊತ್ತಾಗಲಿಲ್ಲ, ಒಂದು ಮೂರ್ತಿ ಕೂಡ ಇದೆ ಅಲ್ಲಿ. ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಆಪೋಸಿಟ್ಟು ರಾಧಾ ಮತ್ತು ಕೃಷ್ಣ ಅವ್ರದ್ದು ಒಂದು ಮಂದಿರ ಮೂರ್ತಿ ಇದೆ. ಮತ್ತು ಇಲ್ಲಿ ಓಪನ್ ಪ್ಲೇಸ್ ಇದೆ, ಕುತ್ಕೊಳ್ಳೋಕೆ ಜನಕ್ಕೆಲ್ಲ ಜಾಗ ಮಾಡಿದಾರಲ್ಲ. ಇವತ್ತು ಫಂಕ್ಷನ್ ದಿನ ಅಲ್ಲೇ ಎದುರುಗಡೆ ಇರೋದು ಇನ್ನೂ ಒಂದು ದೇವಸ್ಥಾನ ಇದೆ, ಒಳಗಡೆ ತೋರಿಸ್ತೀನಿ ಅದನ್ನು. ಹೇಗೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ನೋಡೋದಕ್ಕೆ, ಎಲ್ಲರೂ ಬರೋದಕ್ಕೆ, ಬಂದು ಕೂತ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಅಲ್ಲಿ. ಈಗ ನಾನು ಹೇಳಿದ್ನಲ್ಲ, ಆ ದೇವಸ್ಥಾನದ ಒಳಗಡೆ ಬನ್ನಿ ನೋಡಿ. ಇಲ್ಲಿ ಗಣೇಶ ಮತ್ತು ಶಿವ ಫೋಟೋಸ್ ಎಲ್ಲ ಇದೆ. ಅದಕ್ಕೆ ಅಲಂಕಾರ ಎಲ್ಲ ಮಾಡಿ ಫೋಟೋ ಹಾರ ಎಲ್ಲ ಹಾಕಿಟ್ಟಿದ್ದಾರೆ. ಮತ್ತು ಒಳಗಡೆ ಇಲ್ಲೆಲ್ಲ ತೋರಿಸ್ತಾ ಇದ್ದೀನಿ. ಮಾಮೂಲಿ ದಿನಕ್ಕಿಂತ ಇವತ್ತಿನ ದಿನ ತುಂಬ ಸ್ಪೆಷಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಹತ್ರದಲ್ಲಿ ಕರ್ಕೊಂಡೋಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಾರ್ವತಿ ಮತ್ತು ಇಲ್ಲಿ ರಾಧಾ ರುಕ್ಮಿಣಿ, ರಾಮ ಸೀತೆ ಮತ್ತು ಗಣೇಶನ ಮೂರ್ತಿ ಇದೆ. ಇಲ್ಲಿ ನೋಡ್ಬೋದು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೆಡಿಯಾಗಿ ಫೋಟೋನೆಲ್ಲ ತೆಗೆಸ್ಕೊತಾ ಇದ್ರು. ಇವತ್ತಿನ ದೇವ್ರು ನೋಡೋದಕ್ಕಿಂತ ಮಕ್ಕಳು ನೋಡೋದೇ ಒಂದು ದೊಡ್ಡ ಖುಷಿ. ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡಿರಲ್ಲ, ಹಾಗಾಗಿ ಇದು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಶನಿ ದೇವರ ಮೂರ್ತಿನೂ ಕೂಡ ಇದೆ ರೈಟ್ ಸೈಡಲ್ಲಿ. ಇಲ್ಲಿ ಎಲ್ಲ ದೇವರು ಕೂಡ ಇದ್ದಾರೆ, ನಾನು ತೋರಿಸ್ತೀನಿ ಯಾವ್ಯಾವ ದೇವರಿದೆ ಅಂತ. ಇಲ್ಲಿ ನೋಡಿ, ಆಂಜನೇಯ ಸ್ವಾಮಿ ಇದ್ದಾರೆ ರೈಟಿಗೆ. ಡೆಕೋರೇಷನ್ ಆಗಿರೋದ್ರಿಂದ ಅಷ್ಟು ಫಸ್ಟ್ ಕಾಣಿಸ್ತೈತಿ, ಇಲ್ಲಿ ಕಾಣಿಸ್ತದೆ. ಇಲ್ಲಿ ನೋಡ್ಬೋದು ಸಾಯಿಬಾಬಾ. ಇದು ಇನ್ನೂ 12 ಗಂಟೆವರೆಗೆ ನಡೀತಾ ಇತ್ತು, ನಾವು 10 ಗಂಟೆಗೆ ಬಂದ್ಬಿಟ್ವಿ. ಇಷ್ಟೇ ನನ್ನ ಚಿಕ್ಕ ವಿಡಿಯೋ. Thank.